Jagalur ಪಟ್ಟಣದ ದೊಡ್ಡ ಮಾರಿಕಾಂಬ ದೇವಸ್ಥಾನದ ಆವರಣದಲ್ಲಿ ಮನೆ ಮನೆಗೆ ಪಟ್ಟಣ ಪಂಚಾಯಿತಿ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಶಾಸಕ ಬಿ ದೇವೇಂದ್ರಪ್ಪನವರು ಚಾಲನೆ ನೀಡಿದ್ರು. ಬಳಿಕ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದವರು, ಮನೆ ಮನೆಗೆ ಪಟ್ಟಣ ಪಂಚಾಯಿತಿ ಉತ್ತಮ ಕಾರ್ಯಕ್ರಮವಾಗಿದ್ದು, ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ನೀಡಿ ಬಗೆಹರಿಸಿಕೊಳ್ಳಲು ಸಾಧ್ಯವಾಗಲಿದೆ. ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು. ಇನ್ನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ಕ್ಷೇತ್ರದ 25 ಕೋಟಿ ರೂಪಾಯಿ ಮಂಜೂರಾಗಿದ್ದು, ಇದರಲ್ಲಿ 8 ಕೋಟಿ ರೂಪಾಯಿಗಳನ್ನು ಪಟ್ಟಣ ಪಂಚಾಯಿತಿಗೆ ನೀಡಲಾಗುವುದು.
ಮನೆ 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 ಬಾಗಿಲಿಗೆ ಹೋಗುವಂತದಂತನಾದ್ರನ್ಬೋದು, ಪಟ್ಟಣ ಪಂಚಾಯತಿಯ ನಡೆ ಮನೆಗಳ ಕಡೆ ಅನ್ನಂಥದ್ದಾಗಿರ್ಬೋದು. ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರು ಬಹಳ ಸಂತೋಷ, ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಾವೆಲ್ಲ ಇವತ್ತಿಲ್ಲಿ ಬಂದಿರೋದು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ನಿಮ್ಮ ಮನೆ ಬಾಗಿಲಿಗೆ ಬಂದು ಕೊಡ್ಬೇಕಂತಾನೆ ಆ ಉದ್ದೇಶದಿಂದನೇ ನಾವಿಲ್ಲಿ ಬಂದಿರೋದು. ನಿಮ್ಮ ಮನೆ ಬಾಗಿಲಿಗೆ ಬಂದು ನಾವು ನಿಮ್ಮ ಕೆಲಸವನ್ನ ಮಾಡ್ಕೊಡ್ತೀವಿ ಅಂತ ಬರೆದಿದೆಯಲ್ಲ, ಅದು ನಿಜವಾಗಿಯೂ ಒಬ್ಬ ಚುನಾಯಿತಿ ಪ್ರತಿನಿಧಿಗೆ ಇರ್ತಕ್ಕಂಥ ಒಂದು ಜವಾಬ್ದಾರಿ. ಅದನ್ನ ಏನ್ ಮಾಡಿಸ್ಕೊಳ್ಳೋದಲ್ಲ, ಅದು ಬಂದಿರೋದು ಬಹಳ ಸಂತೋಷ. ಕೆಲವ್ರಿಗೆ ಈ ಸೊತ್ತು ಅನ್ನುವಂಥದ್ದು. ಅದಕ್ಕೆ ನಾನು ಕೇವಲ ಈ ಸಮಸ್ಯೆ ಪಟ್ಟಣದಲ್ಲೇ ಇಲ್ಲ, ನಿಮ್ಮ ಒಂದೇ ವಾರ್ಡ್ ಇಲ್ಲ, 18 ವಾರ್ಡ್ನಲ್ಲಿದೆ, 22 ಪಂಚಾಯತಿಯಲ್ಲಿದೆ, ಇದು ಸೇರಿ 23. ಸರಿ, ಇವೆಲ್ಲವೂ ಇಟ್ಕೊಂಡು ಯಾಕೆ ಇಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ರೆ, ನಮ್ಮ ಬಹಳ ಚೆನ್ನಾಗಿ ಹೇಳಿದ್ರು. ಹಿಂದೊಮ್ಮೆ ನಾವು ಮ್ಯಾನ್ಯುವಲ್ ಕೈ ಬರವಣಿಗೆಯಲ್ಲಿ ಕೊಡ್ತಾ ಇದ್ವಿ, ಆದ್ರೆ ಇವತ್ತು ಕಂಪ್ಯೂಟರ್ ಬಂದಿದೆ, ಆನ್ಲೈನ್ ಇದೆ. ಅದರಲ್ಲಿ ಸರಿಯಾದ ದಾಖಲೆ ಇಲ್ಲದಿದ್ರೆ ಅದನ್ನ ತಗೊಳಕ್ ಬರಲ್ಲ, ಕೊಡೋಕ್ ಬರೋದಿಲ್ಲ. ಆ ಟೆಕ್ನಿಕಲ್ ಇಶ್ಯೂಸ್ ಇದೆ. ನನಗೂ ಅನಧಿಕೃತ ಅನ್ನೋಂಥದ್ದಿರ್ಬೋದು, ಅಥವಾ ಅಕ್ರಮ ಸಕ್ರಮ ಇರ್ಬೋದು. ಇವೆಲ್ಲ ಇದ್ದಾಗ ಸ್ವಲ್ಪ ಗೊಂದಲ ಆಗ್ತದೆ, ಸಮಸ್ಯೆ ಆಗ್ತದೆ. ಅಂಥದ್ದೇನಾದ್ರು ಇದ್ರೆ ಯಾರೂ ಸಹ ಇಲ್ಲಿರೋ ಎಲ್ಲ ಸ್ಥಳೀಯರು ನಿಮ್ಮ ಸಮಸ್ಯೆ ಬಗೆಹರಿಸಂತಾರೆ, ಒಳ್ಳೆ ಆಸಕ್ತಿ ಇರಂತಾರನೆ. ಯಾಕಂದ್ರೆ ಅವ್ರ ಮೇಲೆ ಜವಾಬ್ದಾರಿ ಇರ್ತದೆ. ಆ ನಿಟ್ಟಿನಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಅಂಥದ್ದಿದ್ರೆ ಅದಕ್ಕೇನಾದ್ರೂ ವಿಳಂಬ ಮಾಡಿದ್ರೆ ನಾವಿರ್ತೀವಿ. ನಮ್ಮ ಜನಸಂಪರ್ಕ ಕಚೇರಿ ಇದೆಯಲ್ಲ, ಆಮೇಲೆ ಮಾತನಾಡೋದು ಬೇಗಷ್ಟು ನೋಡಿ ಅದನ್ನ ಅನುಷ್ಠಾನ ಮಾಡೋಕ್ಕೆ ಪ್ರಯತ್ನ ಪಡಿ. ಒಬ್ಬ ಕೂರಿಸ್ಬೇಡಿ. ಪಟ್ಟಣ ಪಂಚಾಯತಿಯಲ್ಲಿ ಜನಸಂಪರ್ಕ ಕಚೇರಿ ಮಾಡಿದ್ವಲ್ಲ, ಒಂದು ರೂಮ್ ಪ್ರತ್ಯೇಕವಾಗಿ ಮಾಡ್ಕೊಂಬಿಡಿ. ಏನಂತೀರಿ? ಹಾಗಾಗಿ ಸಮಸ್ಯೆನೂ ತಪ್ಪಬೇಕು, ನಿಮಗೆ ಸ್ಪಂದಿಸ್ಬೇಕು. ನಿಜ ಏನ್ ಮಾಡಕ್ಕಾಗ್ತದೆ? ಹಿರಿಯರು ಇರ್ತಾರೆ, 50 ರೂಪಾಯಿ 100 ರೂಪಾಯಿ ಹಾಕೊಂಡು ಒಂದು ಕಷ್ಟ. ಅವೆಲ್ಲ ಆಲೋಚನೆ ಮಾಡ್ಕೊಂಡು ಅಲ್ಲ, ಆಯ್ತು, ಈಗ ಅದನ್ನೇ ಹೇಳ್ತಾ ಇದ್ದೀನಲ್ಲ, ಸಾಧ್ಯ ಬೇಗ ಅದನ್ನೊಂದು ಮಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ರಿ.
ಡಿಲೇ ಆಗಬಾರ್ದು, ಡಿಲೇ ಆದಷ್ಟೇ.
ಅಧ್ಯಕ್ಷ, ಉಪಾಧ್ಯಕ್ಷರು, ಹಿರಿಯರಾದಂತ ಎಲ್ಲ ಸದಸ್ಯರು ಮಾಡಿ ಒಂದು ಆಫೀಸ್ ತಗೊಂಡು ನೀವು ಲಾಕ್ ಮಾಡ್ಕೊಂಡು ನಿಮ್ಮ ಹ್ಯಾಂಡ್ ಓವರ್ ಇಟ್ಕೊಂಡ್ಬಿಡಿ. ಈ ಸತ್ಯದ ಏನ್ ಮಾಡಕ್ಕಾಗುತ್ತೆ? ಇದನ್ನೇ ನಾನು ಸೆಷನ್ ನಲ್ಲಿ ರೈಸ್ ಮಾಡಿದೆ. ಇದು ಯಾವುದೋ ಒಂದು ಜಗಳೂರಿನ ಒಂದು ಬಡಾವಣೆ ಅಲ್ಲ, ಇಡೀ ಎಂಟೈರ್ ಪಾಲಿಸಿಮೆಂಟ್ ರಾಜ್ಯದ ಸಮಸ್ಯೆ. ರಾಜ್ಯ ಸರ್ಕಾರ ಗಮನ ಸೆಳೆಯಂತದ್ದು ಮಾಡಿದೆ. ನನ್ನದೇ ಸರ್ಕಾರ ಇದೇ ಮಾತುಗಳನ್ನು ಹೇಳಿದೆ. ಪೌರಾಡಳಿತ ಸಚಿವರು ಕೇಳ್ಕೋಬೇಕು, ಮಾಧ್ಯಮದವರು ನನ್ನನ್ನು ಪರ್ಸನಲ್ ಕರೆದ್ರು. ಕರೆದು ಬಿಟ್ಟು ಇದಕ್ಕೆ ಅತಿ ಶೀಘ್ರದಲ್ಲಿ ಹೇಳ್ತೀವಿ ನಿಮಗೆ ಅಂತೇಳಿ ನನಗೆ ಅವಕಾಶ ಸಿಗ್ಲಿಲ್ಲ. ಮೌಖಿಕವಾಗಿ ಬಿಟ್ಟು ಬರವಣಿಗೆಯಲ್ಲಿ ಆನ್ಸರ್ ಕೊಟ್ಟರು ನನ್ನ ಪ್ರಶ್ನೆಗೆ. ಅತಿ ಶೀಘ್ರದಲ್ಲಿ ಪಾಲಿಸಿ ಮ್ಯಾಟರ್ ಇದನ್ನು ಮಾಡಿಬಿಟ್ಟು ಯಾವ ಕಾರಣಕ್ಕೆ ಅದು ಹೋಲ್ಡ್ ಆಗಿದೆ ಅದನ್ನ ಅತಿ ಶೀಘ್ರದಲ್ಲಿ ಈಸೊತ್ತು ಕೊಡಿಸುವಂತ ಕೆಲಸವನ್ನು ನಾವು ಮಾಡ್ತೀವಿ ಅನ್ನಂತ ಮಾತನ್ನ. ನಾನು ಮನೆ ಕಟ್ಟಿದ್ದೀನಿ. ನಾನು ಸದಸ್ಯರಿಗೆ ಬಹಳ ಸಂತೋಷದ ವಿಷಯ ಅಂದ್ರೆ ಸಿಎಂ ಗ್ರಾಂಟ್ 25 ಕೋಟಿ ನನಗೆ ಕೊಟ್ಟಿದ್ದಾರೆ. ಆ 25 ಕೋಟಿಯಲ್ಲಿ 8 ಕೋಟಿ ಪಟ್ಟಣ ಪಂಚಾಯತ್ಗೆನೆ ಮೀಸಲಿಟ್ಟಿದ್ದೀವಿ. ಹಾಗಾಗಿ ಅದನ್ನ ಎಲ್ಲ ವಾರ್ಡ್ಗಳಿಗೆ ಎಲ್ಲೆಲ್ಲಿ ಏನೇನಾಗಿದೆ, ಅದಕ್ಕೆ ಎಲ್ಲಾ ರೀತಿಯಾಗಿ ಏನೇನು ಪ್ರಯೋಜನ ಇದೆ, ಏನೋ ಸಮಸ್ಯೆ ಇದೆ, ಅವನ್ನೆಲ್ಲ ನೋಡುವಂತ ಕೆಲಸ ಮಾಡೋದಕ್ಕೆ ನಾವೆಲ್ಲ ಮಾಡೋಣ. ಒಂದು ನಿಮಿಷ ಅನುಕೂಲ ಆಗದಿದ್ರೆ ಮಾತಾಡಿ, ಇಲ್ಲ ಕೂತ್ಕೊಂಡು ಮಾತಾಡಿದ್ರೆ ಮಾತಾಡೋಣ. ಸೊ ಆಗ ಕೆರೆ ಇವತ್ತು ತುಂಬಿ ಕೋಡಿ ಬೀಳ್ತದೆ. ನನಗೆ 74ರಲ್ಲಿ 50 ವರ್ಷದ ಹಿಂದೆ ಕೋಡಿ ಬಿದ್ದಿತ್ತು, ನನಗೆ ನೆನಪಿದೆ. ಕೂಲಿ ಹೋಗ್ಬೇಕಾದ್ರೆ ಮೀನಲ್ಲೆಲ್ಲ ಹರಿದಾಡ್ತಿದ್ದು, ನಾವೆಲ್ಲ ಹುಡುಗರು ಹಿಡ್ಕೊಂಡಿದ್ದು ನೆನಪಿದೆ. ಹಾಗಾಗಿ ಬಹುತೇಕ ನಾನು ಮಿಡ್ಲ್ ಸ್ಕೂಲ್ ಓದ್ತಿದ್ದೆ. 50 ವರ್ಷ ಆಜುಬಾಜು, ಒಂದು ವರ್ಷ ಹೆಚ್ಚು ಕಮ್ಮಿ ಇರ್ಬೋದು ಕೋಡಿ ಯಾವಾಗ ಬಿದ್ದಿದ್ದು. ಇವತ್ತು ಹೇಳ್ತಾ ಇದೀನಿ, ಈ ತಾಯಿಯ ಗುಡಿ ಮುಂದೆ 100ಕ್ಕೆ 100 ಈ ಸರಿನೂ ಕೋಡಿ ಬೀಳ್ತದೆ. ಇನ್ನೇನು ಇನ್ನು ಪೂರ್ತಿ ಬಂದಿದೆ. ಮತ್ತೊಮ್ಮೆ ನಾವೆಲ್ಲ ಕೆರೆ ಕೋಡಿ ಬಿಡ ನೋಡೋ ಸೌಭಾಗ್ಯ ನಮ್ಗೆಲ್ಲ ಇದೆ. ಹಾಗಾಗಿ ಕೋಡಿ ಬಿದ್ದಾದ್ಮೇಲೆ ಏನೋ ಮಾಡ್ಬೇಕಂತ ಒಂದು ಜಗಳೂರು ಉತ್ಸವ ಮಾಡ್ಬೇಕಂತ ನನ್ನ ಸಂಕಲ್ಪ ಇದೆ. ತಜ್ಞರನ್ನ ಚರ್ಚೆ ಮಾಡಿ ನಿಮ್ಮ ಸಮ್ಮುಖದಲ್ಲಿ ಇದಕ್ಕೆ ಒಂದು ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಇವತ್ತು ಬಿಟ್ಟರು ಮುಂದೊಂದು ದಿನ ಮಾಡಲೇಬೇಕಾಗ್ತದೆ. ಅಂಥದ್ದು ಏನಿದೆ ನೋಡಿ ಮಾಡೋಣ. ಅದೆಲ್ಲಕ್ಕಿಂತ ವಿಚಾರವಾಗಿ ನಮ್ಗೆ ಒಂದು ಅದ್ರ ಜೊತೆಗೆ ಒಂದು ನೋವಿನ ವಿಷಯ ಏನಂದ್ರೆ, ಇಡೀ ಪಟ್ಟಣದ ಎಲ್ಲಾ ನೀರು ಅದಕ್ಕೆ ಬಂದು ಸೇರ್ಕೊಂಡು ಕಲುಷಿತ ಆಗ್ತಾ ಇದೆ ಅನ್ನುವಂಥದ್ದು. ಅದಕ್ಕೆ ಆ ಪರಿಹಾರ ಏನು ಅಂತ ಕೇಳಿದಾಗ ನಾನು ಈಗ ಅವ್ರಗಳಿಗೆಲ್ಲ ಮಾತಾಡಕ್ಕಾಗಲ್ಲ, ನೀವು ಬರ್ರಿ, ಸಾರ್ವಜನಿಕರು ನಿಮ್ಮಂತ ವಿಚಾರವಂತರು ತಿಳುವಳಿಕೆ ನಾನು ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದ್ರೆ, ಆ ನಿಟ್ಟಿನಲ್ಲಿ ಅದಕ್ಕೂ ಸಹ ನಮ್ದೊಂದು ಆಲೋಚನೆ ಇದೆ. ಏನಂತ ಹೇಳಿದ್ರೆ, ಅದಕ್ಕೆ ಬೇರೆ ಕಡೆ ನೀರು ಬಿಡಕ್ಕೆ ಎಲ್ಲೆಲ್ಲಿ ಚಾನ್ಸ್ ಇಲ್ಲ, ಎಲ್ಲಿ ಕಡೆ ಬಿಡಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಒಂದು ಎಂತದು ಕ್ಯಾನಲ್ ಮಾಡ್ಬಿಟ್ಟು ಹೊರಗಡೆ ಬಿಡ್ಬೇಕಂತಂದು ಅರ್ಧ ಮಾಡಿದ್ದಾರೆ. ಯಾಕಂದ್ರೆ ಪೂರ್ತಿ ವಾಟ ಮತ್ತೆ ಹಿಂದ್ಕ್ ಹೋಗ್ತದೆ, ಮುಂದ್ ಬರಕ್ ಸಾಧ್ಯನೇ ಇಲ್ಲ. ಬಟ್ ನೋಡೋಣ, ನೀವೆಲ್ಲ ತಜ್ಞರು ಕೂತ ಮಾತಾಡಿ ಹಂಗಾದ್ರೆ ಹಂಗೂ ಮಾಡೋಣ. ಆಗಿಲ್ಲ ಅಂದ್ರೆ ಅದಕ್ಕೆ ಉತ್ತಮವಾದ ರೆಮಿಡಿ ಏನಂತ ಹೇಳಿದ್ರೆ, ಅದಕ್ಕೆ ಉತ್ತಮವಾಗಿರ್ತಕ್ಕಂಥ ಪರಿಹಾರ ಆ ನೀರನ್ನ ಶುದ್ಧಿ ಘಟಕ ಮಾಡಿಬಿಟ್ಟು ಅದೇ ನೀರನ್ನ ಈ ಬೆಂಗಳೂರಿನಲ್ಲಿ ಅದನ್ನೇ ಮಾಡೋದು. ಆ ವಿಚಾರವಾಗಿ ನಾನು ನಗರಾಭಿವೃದ್ಧಿ ಸಚಿವರಾದಂಥ DK ಸಾರಿ ಅಂತದ್ದು ನಮ್ಮ ಬೈರತಿ ಸುರೇಶ್ ಅವರ ಹತ್ರನೂ ಮಾತನಾಡಿದ್ವಿ. ಅದಕ್ಕೆ ಎಷ್ಟು ಬರ್ತದೆ ಅದನ್ನ ಆಲೋಚನೆ ಮಾಡೋಣ. ಇಷ್ಟೆಲ್ಲ ಆಲೋಚನೆ ಇದ್ರೆ ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ.
ಇನ್ನು ಪಟ್ಟಣದಲ್ಲಿ ರಸ್ತೆ ಅಗಲೀಕರಣಕ್ಕೆ ಅಡ್ಡಿಪಡಿಸುತ್ತಿರುವುದು ಏಕೆ? ನಾನು ಎಲ್ಲವುದನ್ನು ಕಾನೂನು ರೀತಿಯಲ್ಲೇ ಮಾಡುತ್ತಿದ್ದೇನೆ. ಪಟ್ಟಣ ಪಂಚಾಯಿತಿ ಸದಸ್ಯರ ಅಭಿಪ್ರಾಯ ಸಂಗ್ರಹಿಸಿದ್ದೇನೆ. ರಸ್ತೆ ಪಕ್ಕದಲ್ಲಿ ನಿರ್ಮಿಸಿಕೊಂಡಿರುವ ಕಟ್ಟಡಗಳಿಗೆ ಸೂಕ್ತ ದಾಖಲೆ ಇದ್ದರೆ ಪರಿಹಾರ ಕೊಡಿಸಲಾಗುವುದು. ಗ್ರಾಮ ಠಾಣೆಯಾಗಿದ್ದರೆ ಯಾವುದೇ ಪರಿಹಾರ ದೊರೆಯುವುದಿಲ್ಲ. ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿದಂತೆ ಕೆಲವರು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಇನ್ನು ಹೋಗುವವರು ಹೋಗಬಹುದು, ನನ್ನದೇನು ಅಭ್ಯಂತರವಿಲ್ಲ. ಅಗಲೀಕರಣಕ್ಕೆ ಸಂಬಂಧಿಸಿದಂತೆ ಶೇ 80% ಕೆಲಸ ಪೂರ್ಣಗೊಂಡಿದ್ದು, ನ್ಯಾಯಾಲಯದಲ್ಲಿರುವ ಪ್ರಕರಣ ಇತ್ಯರ್ಥಗೊಂಡ ನಂತರ ಕಾಮಗಾರಿ ಪ್ರಾರಂಭಿಸಲಾಗುವುದು. ರಸ್ತೆ ಅಗಲೀಕರಣದ ಸಂಬಂಧಿಸಿದ ಕೆಲ ವರ್ತಕರು ಪ್ರವಾಸಿ ಮಂದಿರದಲ್ಲಿ ಮಾಜಿ ಶಾಸಕರ ನೇತೃತ್ವದಲ್ಲಿ ಸಭೆ ಮಾಡಿದ್ದಾರೆ. ಅವರು ಸಹ ಸಹಕಾರ ನೀಡುವುದಾಗಿ ತಿಳಿಸಿದ್ದಾರೆ. ಮಾಜಿ ಶಾಸಕ ಗುರುಸಿದ್ದನಗೌಡರು ಕರೆದು ಸ್ಥಳಕ್ಕೆ ಆಗಮಿಸಿ ವಿಷಯದ ಬಗ್ಗೆ ಚರ್ಚಿಸಲು ಸಿದ್ಧನಿದ್ದೇನೆ ಎಂದರು.
ಏನು ಅಂತ ಹೇಳಿದ್ರೆ, ನನ್ನ ಡೇ ಒನ್ ಇಂದ ಸಾರ್ವಜನಿಕರು, ಸಂಘಟನೆಯವರು, ಮಾಧ್ಯಮದವರು ನನ್ನನ್ನ ಪ್ರಶ್ನೆ ಮಾಡ್ತಿದ್ರು ರಸ್ತೆ ಅಗಲೀಕರಣ ವಿಚಾರವಾಗಿ. ಹಾಗಾಗಿ ನನಗೂ ಗೊತ್ತಿದೆ, ನಾನು ಇಲ್ಲಿ ಹುಟ್ಟಿ ಬೆಳೆದವನು, ಪೆನ್ ಟು ಪೆನ್ ಮಾಹಿತಿ ನನಗಿದೆ. ಹಾಗಾಗಿ ಎಲ್ಲ ಕಡೆನೂ ಆಗಿದೆ. ಆ ರಸ್ತೆ ಅಗಲೀಕರಣ ನನ್ನಿಂದ ಪ್ರಾರಂಭ ಆಗಿಲ್ಲ, ನಾನೆಲ್ಲ ಅದನ್ನು ಹುಟ್ಟಿ ಹಾಕಿರೋದು, ಎಲ್ಲ ಕಡೆ ಆಗಿದೆ, ಹೋಬಳಿ ಲೆವೆಲ್ ಆಗಿದೆ. ಸೊ ಹಾಗಾಗಿ ಅದನ್ನ ಇವರಿಗೆ ಆನ್ ರೆಕಾರ್ಡ್ ಆಗಿ ಏನೇನು ಮಾಡಿದೀನಿ ಇಲ್ಲಿವರೆಗೆ 15 ತಿಂಗಳಲ್ಲಿ ಅಂತ ಹೇಳಿದ್ರೆ, ಎಂಥದ್ದು ಮಾರ್ಕಿಂಗ್ ಮಾಡೋವರೆಗೆ ಮಾಡಿದ್ದೀನಿ, ಮಾರ್ಕಿಂಗ್ ಮಾಡೋವರೆಗೆ ಮಾಡಿದ್ದೀನಿ. 20 ಕೋಟಿ ಮಂಜೂರಾಗಿದೆ, ಟೆಂಡರ್ ಆಗಿದೆ, ಮಾರ್ಕಿಂಗ್ ಆಗಿದೆ. ಅದಾದ್ಮೇಲೆ ಹಂಗಂದ ತಕ್ಷಣ ನಾನೇನು ಹೋಗ್ಬಿಟ್ಟು ಅವರ ಯಾರಿಗೂ ನೋಟಿಸ್ ಅನ್ನ ವಿಚಾರ ಮಾಡ್ದೇ ಇಲ್ಲೆಲ್ಲ ಇದ್ದಾರೆ, ರೆಜುಲೇಷನ್ ಮಾಡಿ ಅಲ್ವೇನ್ರಿ ಸಾಹೇಬ್ರೆ? ಎಲ್ಲ ಪಟ್ಟಣ ಪಂಚಾಯತಿಯ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಎಲ್ಲರ ಸಾರ್ವಜನಿಕರ ಎಲ್ಲ ವಿಚಾರಗಳನ್ನ ಆಲಿಸಿ ಕೇಳಿಬಿಟ್ಟು ಮಾರ್ಕ್ ಮಾಡಿ ನಿಲ್ಲಿಸಿದ್ವಿ. ಯಾಕೆ ಅಂತಂದ್ರೆ ಅವ್ರಿಗೆ ಗಮನಕ್ಕೆ ತಂದು ಅವ್ರಿಗೇನಾದ್ರೆ ಪರಿಹಾರ ಕೊಡೋದಿದ್ರೆ ಸೂಕ್ತ ದಾಖಲೆಗಳನ್ನ ಕೇಳಿಕೊಂಡು ಎಲ್ಲ ಮಾಡಂತ ಘಟ್ಟಕ್ಕೆ ಬಂದಿದೆ. ಕೆಲವರು ಕೋರ್ಟಿಗೆ ಹೋಗಿದ್ದಾರೆ. ನಾವು ಕೋರ್ಟಿನ ಗೌರವಿಸ್ತೀವಿ, ಕೋರ್ಟಿನ ತೀರ್ಪನ್ನ ಒಪ್ಕೊಳ್ತೀವಿ. ಅದೇ ರೀತಿ ಕೆಲವು ಕೋರ್ಟ್ಗೆ ಹೋಗಿದ್ದಾರೆ. ಆ ಕೋರ್ಟ್ ತೆರವಾಗ್ದಲೇ ಅಲ್ಲಿ ಏನು ಮಾಡೋಕ್ಕಾಗಲ್ಲ. ಈಗೆಲ್ಲ ಸ್ವಲ್ಪ ಗೊಂದಲ ಆಗಿದೆ. ಯಾಕೆ ಶಾಸಕರು ಇಷ್ಟು ತ್ವರಿತವಾಗಿ ಬಂದಂತರು ತಟಸ್ಥ ಆದ್ರು ಅಂತ. ಇಲ್ಲಿವರೆಗೆ ನನ್ನ ಕೆಲಸ ಮುಗೀತು, 80% ಕೆಲಸ ಮುಗಿದಾಗಿದೆ. ಜಿಲ್ಲಾಧಿಕಾರಿ ಕೋರ್ಟ್ ಗಮನಕ್ಕೆ ತಂದ್ವಿ. ಈಗ ಕೋರ್ಟ್ ಯಾರ ಮೇಲೆ ಹೋಗಿದ್ದಾರೆ ಅಂತ ಹೇಳಿದ್ರೆ A1 DC, PW, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಹೌದಲ್ಲ. ಅದಾದ್ಮೇಲೆ ಇನ್ನೊಂದು ನಗರಾಭಿವೃದ್ಧಿ ಪ್ರಾಧಿಕಾರ, ಇವೆಲ್ಲರ ಮೇಲೇನೂ ಅವರು ಕೋರ್ಟ್ಗೆ ಹೋಗಿದ್ದಾರೆ, 4 ಜನರ ಮೇಲೆ. ಅದನ್ನ ತೆರವುಗೊಳಿಸಿ ಮುಂದೆ ಅವ್ರಿಗೆ ಪರಿಹಾರ ಕೊಡೋದಕ್ಕೆ ಅವಕಾಶ ಇದ್ರೆ ನಾನೇ ನಿಂತಿದ್ದು ಓಡಾಡಿ ಮಾಡಿಸ್ಕೊಡ್ತೀನಿ. ಅವ್ರಿಗೆ ಪರಿಹಾರ ಕೊಡೋಕೆ ಅವಕಾಶ ಇಲ್ಲ ಅಂದ್ರೆ ಅವ್ರ ಮೇಲೆ ಕ್ಲೋಸ್. ಹಾಗಾಗಿ ಅದಾದ ನಂತರ ಮಾರ್ಕಿಂಗ್ ಆದ್ಮೇಲೆ ನನ್ನ ಹತ್ರ 3 ಬಾರಿ ವರ್ತಕರು ಬಂದಿದ್ದಾರೆ, ಅವ್ರ ಜೊತೆನೆಲ್ಲ ಚರ್ಚೆ ಮಾಡಿದ್ದೀನಿ. ಅದಾದ ನಂತರ ಮಾರ್ಕಿಂಗ್ ಆದ್ಮೇಲೆ ಅದೇ ವರ್ತಕರು ಮಾಜಿ ಶಾಸಕರ ಹತ್ರ ಅವರು ಪ್ರವಾಸಿ ಮಂದಿರದಲ್ಲಿ ಒಂದು ಸಭೆಯನ್ನು ಮಾಡಿ ಅವ್ರ ಕಷ್ಟ ಸುಖಗಳು ಹೇಳ್ಕೊಳ್ತಾರೆ. ಹೇಳ್ಕೊಳ್ಳೋಕೆ ರೈಟ್ಸ್ ಇದೆ ಕೇಳಿ. ಅವರು ಸಹ ಪೂರ್ವ ಶಾಸಕರು ಉತ್ತಮವಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನ ಹೇಳಿದ್ದಾರೆ. ಅವರು ಪೂರಕವಾದ ಮಾತುಗಳನ್ನು ಆಡಿದ್ದಾರೆ. ರಸ್ತೆ ಅಗಲೀಕರಣಕ್ಕೆ ನಮ್ದೇನು ಯಾವುದೇ ವಿರೋಧ ಇಲ್ಲ. ಶಾಸಕರ ನಂತರ ಕೂತು ಮಾತನಾಡಿ ನಿಮ್ಮ ಎರಡೂ ಕೆಲಸಕ್ಕೆ ರಸ್ತೆ ಅಗಲೀಕರಣ ಮಾಡಬೇಕು, ನಿಮ್ಮ ದೃಷ್ಟಿಯನ್ನು ಇಟ್ಕೊಂಡು ನಿಮಗೆ ಅನುಕೂಲ ಆಗ್ಬೇಕು ಅನ್ನೋ ಮಾತುಗಳನ್ನು ಆಡಿದ್ದಾರೆ. ಅವತ್ತು ನಾನು ಈ ಒಂದು ವಿಡಿಯೋಗಳನ್ನು ನಾನು ನೋಡಿದ್ದೀನಿ. ಇದುವರೆಗೆ ಇಬ್ಬರು ಶಾಸಕರಿಂದನೂ ನನಗೆ ಯಾವುದೇ ರೀತಿಯಾದ ಮಾಹಿತಿ ಬಂದಿಲ್ಲ. ಬನ್ನಿ ಅಂತ ಕರೆದ್ರೆ ಅವರಲ್ಲಿ ಕರೆದ್ರೆ ಅಲ್ಲಿ ಹೋಗ್ತೀನಿ. ಅವರಿಬ್ಬರು ಅಲ್ಲ, ಇನ್ನೊಬ್ಬ ಮಾಜಿ ಶಾಸಕರು ಅದಾರೆ, ಊರ್ಸಿದ್ದನಗೌಡರು, ಅವ್ರನ್ನೂ ಕರೆಯೋಣ. ಎಲ್ಲ ನಾನೇನು ಇಲ್ಲಿ ಏನು ಬೇರೆಯವರೆಲ್ಲ ಅಲ್ಲಿರೋ ವರ್ತಕರು ಅವರೇನು ಯುರೋಪಿಯನ್ ಬಂದಾರಲ್ಲ, ಫ್ರೆಂಚ್ರಲ್ಲ, ಡಚ್ರಲ್ಲ, ಪೋರ್ಚುಗೀಸ್ರಲ್ಲ, ಬ್ರಿಟಿಷ್ರಲ್ಲ, ನಮ್ಮವರೇ. ಹಾಗಾಗಿ ಬೇಕು ಅಂದ್ರೆ ಮಾಡೋಣ, ಬೇಡ ಅಂದ್ರೆ ಬಿಟ್ಟೆ ಬಿಡೋಣ. ನನ್ನೇನು ಅವ್ರ ಶತ್ರು ಅಲ್ವಲ್ಲ. ಆಯ್ತು, ಕಣ್ಣಿಗೆ ಕಟ್ಟಿದಂಗೆ ಇದೆ 2 ಆಕ್ಸಿಡೆಂಟ್. ಯಾರಾದ್ರೂ ಅದೇ ನಿಮ್ಮ ಮಕ್ಕಳಾಗಿದ್ರೆ, ನಮ್ಮ ಮಕ್ಕಳಾಗಿದ್ರೆ. ಅದಾದ್ಮೇಲೆ ಮೊನ್ನೆ ಟೌನ್ ಇಂದ ಬಂದು ನೀರುಳ್ಳಿ ತುಂಬಿದ ಒಂದು ಲಾರಿ ಪಲ್ಟಿಯಾಗಿ ಲೈಟ್ ಕಂಬ ಹೊಡೆದು ಮುರಿದು ಬಿದ್ದಿದೆ. ಸದ್ಯ 8:30 9 ಗಂಟೆ ಯಾರು ಇಲ್ಲ. ಆ ಕಡೆ ಏನಾದ್ರೂ ಬಿದ್ದಿದ್ರೆ ಹಾಗಾಗಿ ಈಗ ಇಷ್ಟೆಲ್ಲ ನಾವು ಖಾರವಾಗಿ ಮಾತಾಡಿದ್ರು ನಾವೇನೋ ಅವ್ರ ಮೇಲೆ ದ್ವೇಷನ ಇವೆಲ್ಲ ಹೇಳ್ರಿ. ಬೇಕನ್ನಂಗಿದ್ರೆ ಮಾಡೋಣ, ಬೇಡ ಅಂದ್ರೆ ಶಾಶ್ವತವಾಗಿ ಬಿಟ್ಬಿಡೋಣ. ನಾನು ಕಾನೂನನ್ನ ಗೌರವಿಸ್ತೇನೆ.
ಈಗ ದಿನ ದಿನ ಸಾಯ್ತಾರೆ.
ಅಲ್ಲ, ನೀವು ಎಲ್ಲ ಹೇಳೋರು ನೀವೇನೆ, ಮತ್ ಇದು ಮಾಡೋರು ಅಂದ್ರೆ ನಾನು ಯಾಕೆ ವಿರೋಧ ಮಾಡ್ಕೊಳ್ಳೋಣ?
ಅಂಗಡಿ ಒಳಗ್ ಕುಂತ್ರೆ
ಅದೆಲ್ಲ ಕೇಳಿ ಕೇಳಿ ನನಗೆ ಅದೆಲ್ಲ ಹೇಳ್ತಿರೋದು. ನಾನು ಈಗಲೇ ಇನ್ನೊಮ್ಮೆ ನಾನು ನಿಮ್ಮ ಇವತ್ತಿನ ಒಂದು ಪಟ್ಟಣ ಪಂಚಾಯತಿ ಮನೆ ಮನೆ ಕಾರ್ಯಕ್ರಮದ ಸಂದರ್ಭದಲ್ಲಿ ಇಬ್ಬರು ಮಾಜಿ ಶಾಸಕರಿಗೆ ಮತ್ತೆ ಗುರುಸಿದ್ದೇಗೌಡರಿಗೆ, ಯಾಕಂದ್ರೆ ಅವರೆಲ್ಲ ಅನುಭವಸ್ಥರು, ದೊಡ್ಡವರು. ಹಾಗಾಗಿ ಹಿಂದೊಮ್ಮೆನೆ ಮಾರ್ಕಿಂಗ್ ಆಗ್ತದೆ, ಯಾರು ಅಂತ ನನಗೆ ಗೊತ್ತಿಲ್ಲ. ಅವತ್ತೇ ಡೆಮಾಲಿಷ್ ಆಗಿದ್ರೆ ಇವತ್ತು ಅನೇಕ ಜನ ಬಂಡವಾಳ ಹಾಕಿ ಮುಂದೆ ಬಂದಾರಲ್ಲ, ಅವ್ರು ಯಾರು ಬರ್ತಿರ್ಲಿಲ್ಲ. ಇವತ್ತು ನಾನು ಯಾವುದೋ ಕಾರಣಕ್ಕೆ ಇವತ್ತು ಬಿಟ್ಟು ಅಂತ ಅನ್ಕೊಳ್ಳಿ, ಇನ್ನು ಅನೇಕ ಜನ ಹೆಂಗೆ ರಸ್ತೆ ಮುಂದೆ ಬರ್ತಾರೆ, ಅನುಭವಿಸ್ಕೊಳ್ಬಿಡಿ, ನನಗೇನಿದೆ. ಹಾಗಾಗಿ ನಾನೇನು ಯಾರು ದ್ವೇಷ ಅಲ್ಲ, ನಾನು ಎಲ್ಲಿ ಬಂದಿಲ್ಲ, ಇಲ್ಲಿ ಹುಟ್ಟಿ ಬೆಳೆದನು, ಇಲ್ಲಿದ್ದು ಚೆನ್ನಾಗಿದೆ, ನನಗೆಲ್ಲದೂ ಗೊತ್ತಿದೆ. ಅದು ಗ್ರಾಮ ಠಾಣ ಜಾಗ ಆಗಿದ್ರೆ ಅನಿವಾರ್ಯ, ಅವರ ಸ್ವಂತ ಜಾಗ ಆಗಿದ್ರೆ ಪರಿಹಾರ ಸಿಗ್ತದೆ. ಅವತ್ತು ಪಟ್ಟಣ ಪಂಚಾಯತ್ ಯಾರೋ ಒಬ್ಬ ಚೀಫ್ ಆಫೀಸರ್ ನಮ್ಗೆ ಕೊಟ್ಟಾರೆ, ಅವ್ರು ಕೊಟ್ಟಾರೆ, ಇವ್ರು ಕೊಟ್ಟಾರೆ ಅಂದ್ರೆ ಖಂಡಿತವಾಗ್ಲೂ ಅವ್ರಿಗೆ ಇದ್ರೆ ಅವ್ರಿಗೆ ಕೊಡಿಸುವಂತ ಕೆಲಸ ನಾನು ಮಾಡ್ತೀನಿ. ಹಾಗಾಗಿ ಎಲ್ಲರೂ ಇವತ್ತು ತಿಳುವಳಿಕೆ ಹಚ್ತಿದ್ದಾರೆ. ಏನೋ ನಾನೇನು ಏನು ಎಲ್ಲಿಂದ ಬಂದಿದ್ದೀನಿ, ಏಕಾಏಕಿ ಬಂದು ಎಲ್ಲ ಹೊಡೆಯಕ್ಕಾಗ್ತದ? ಕಾನೂನಿದೆ ಸ್ವಾಮಿ, ಕಾನೂನಿನ ಮೀರಿ ನಾನು ಯಾವ್ದು ತೀರ್ಪನ್ನು ಇವತ್ತು ಯಾರು ಪ್ರಧಾನಿನೂ ಏನೂ ಮಾಡಂಗಿಲ್ಲ, ರಾಷ್ಟ್ರಪತಿ ಏನೂ ಮಾಡಂಗಿಲ್ಲ. ಕಾನೂನನ್ನ ನಾನು ಗೌರವಿಸ್ತೀನಿ, ನಾನು ನಿಯಮ ಪಾಲಿಸ್ತೀನಿ, ನಾನು ತಲೆಬಾಗ್ತೀನಿ. ಹಾಗಾದ್ರೆ 20 ಕೋಟಿ ಸರ್ಕಾರ ಕೊಟ್ಟಿದೆ ಅಂತ ಹೇಳಿದ್ರೆ ಸುಮ್ಮನೆ ಸುಮ್ಮನೆ ಕೊಡ್ತಾರ? ಜನರ ಬದುಕು ಹಸನಾಗ್ಬೇಕು ಬೇಡ, ಸುಗಮ ಸಂಚಾರ ಆಗ್ಬೇಕು ಬೇಡ. ಮತ್ತೊಮ್ಮೆ ಇನ್ನೊಂದು ಮಾತು ಹೇಳಿದ್ದಾರೆ, ಇದ್ರ ಅಗತ್ಯತೆ ಇಲ್ಲ. ನಾನು ಕೇಳಿದ್ದೀನಿ, ಅಲ್ಲೆಲ್ಲ ಮಾತಾಡಿದಾರೆ, ಇದ್ರ ಅಗತ್ಯತೆ ಇಲ್ಲ, ಅಗತ್ಯತೆ ಅಂದ್ರೆ ಬಿಟ್ಟೇ ಬಿಡೋಣ, ಆ ಕಡೆಯಿಂದ ಮಾಡಿ ಅಂತೇಳಿ. ಅದು ಇನ್ನು 50 ವರ್ಷದ ಒಂದು ಯೋಜನೆ, ಅದು ರಿಂಗ್ ರೋಡ್, ಅದನ್ನು ಆಲೋಚನೆ ಮಾಡೋಣ, ಅದನ್ನು ಮಾಡ್ಸೋಣ. ಆದ್ರೆ ಅಲ್ಲಿ ಓಡಾಡೋರು ಯಾರು? ಯಾರಪ್ಪ ಓಡಾಡೋರು? ಚಳ್ಳಕೆರೆ, ಹೊಸಪೇಟೆ, ದಾವಣಗೆರೆಯಿಂದ ಬಂದಂತರು 5ರಿಂದ 10% ಹೆವಿ ಲಾರಿಗಳು ಹೋಗ್ಬೋದು. ಹಾಗಾದ್ರೆ ಇವರಿಗೆ ಬಿಸ್ನೆಸ್ ಆಗ್ಬೇಕಾದ್ರೆ ಯಾರಿರ್ಬೇಕು? ನಾವೇ ಹೋಗ್ಬೇಕು, ನಮ್ಮ ಮಕ್ಕಳೇ ಹೋಗ್ಬೇಕು. ಶಾಲೆ, ಹಾಸ್ಪಿಟ್ಲು, ದಿನಸಿ ಕೊಂಡ್ಕೊಳ್ಳೋದು, ಬಟ್ಟೆ ತಗೊಳ್ಳೋದು, ಔಷಧಿ ಅಂಗಡಿ, ಗೊಬ್ಬರದ ಅಂಗಡಿ, ಅಲ್ಲ ಎಲ್ಲ ಎಲ್ಲಿದಾವೆ? ಇವ್ರು ಇಲ್ಲಿದ್ದು ಅಲ್ಲಿ ಮಾಡಿ ಅಂದ್ರೆ ಯಾಕೆ ಹೋಗ್ತಾರೆ? ಅಲ್ಲ, ನಾನು ಅದಿಲ್ಲ, ಯಾಕಂದ್ರೆ ನಿಮ್ಗೆ ಹೇಳ್ತೀನಿ, ನಾಳೆ ದಿನ, ನಾಳೆ ಇನ್ನೊಂದು ದಿನ DC ಅವರು ವೆಕೆಟ್ ಮಾಡಕ್ ಹೋಗ್ತಾರೆ, ಅದನ್ನ ತೆರವುಗೊಳಿಸೋದಕ್ಕೆ. ಅಷ್ಟರೊಳಗೆ ಯಾರಾದ್ರೂ ಬಂದು ನನಗೆ ಮಾತಾಡಿದ್ರೆ ಖಂಡಿತ ನಾನು ಅವ್ರು ಎಲ್ಲಿ ಕರೀತಾರೆ ಅಲ್ಲಿ ಹೋಗ್ತೀನಿ. ಅವ್ರು ಏನು ಅನುಭವ ಇದ್ದಾರೆ, ಹೆಂಗ್ ಮಾಡ್ಬೇಕು ಅಂತ ಅವರು ಅವರ ಸಲಹೆ ಸಹಕಾರವನ್ನು ಪಡಿತೀನಿ.
ನಾನು MLA, ನಾನು ಸಹ ಜನರ ಆಶೀರ್ವಾದದಿಂದ ಆಗಿದ್ದೀನಿ, ಅವರು ಜನರ ಆಶೀರ್ವಾದನಾಗಿದ್ದಾರೆ. ಜನರ ಬದುಕನ್ನ ಇಟ್ಕೊಳ್ಳೋಣ, ಅವರು ಗಮನ, ವ್ಯಾಪಾರಸ್ಥರ ಗಮನ ಇಟ್ಕೊಳ್ಳೋಣ, ಮಾಲೀಕರನ್ನು ಗಮನದಲ್ಲಿ ಇಟ್ಕೊಳ್ಳೋಣ, ಎಲ್ಲರೂ ಇಟ್ಕೊಂಡು ಒಂದು ಒಳ್ಳೆ ಪರಿಹಾರ ಕೊಡೋಣ. ಹಾಗಾಗಿ ಸುಮ್ಮನೆ ಅನಗತ್ಯವಾಗಿ ಇದಕ್ಕೆ ಬೇರೆ ಬೇರೆ ಬಣ್ಣ ಬಳಿಯುವಂಥದ್ದು ನನಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಇದನ್ನ ಬಹಿರಂಗವಾಗಿರ್ತಕ್ಕಂಥ ರೀತಿಯಲ್ಲಿ ಒಂದು ಸಭೆಯನ್ನು ಮಾಡ್ತೇನೆ, ಅದೇ ಸರ್ಕಲ್ ಆಗ ಮಾಡ್ತೇನೆ. ಯಾಕಂದ್ರೆ ಅಲ್ಲಿಂದ ಮಾಡ್ಯಾದ್ಮೇಲೆ ನಾನು ಯಾರು ಸಹ ಪ್ರಶ್ನೆ, ಸಂಘಟನೆ ಇರ್ಬೋದು, ಮಾಧ್ಯಮದಲ್ಲಿರ್ಬೋದು, ಯಾರು ಪ್ರಶ್ನೆ ಮಾಡಕ್ಕೆ ನಿಮ್ಗೆ ಯಾರಿಗೂ ರೈಟ್ಸ್ ಇರಲ್ಲ. 20 ಕೋಟಿ ತಂದಿದ್ದು ಆನ್ ರೆಕಾರ್ಡ್ಸ್ ಇಡ್ತೀನಿ. ಸ್ಟೇಟ್ ಹೈವೇ 65 ಮಲ್ಪೆಟ್ಟು ಮೊಳಕಾಲ್ಮೂರು, ನೀವು ಬರೀರಿ, ಎಲ್ಲ ಹೇಳ್ರಿ. ಇವತ್ತು ಅವರಿಬ್ಬರು ಶಾಸಕರು ಬಂದ್ರೆ ಅವ್ರು ಎಲ್ಲಿ, ಅವ್ರು ಬರೋದು ಬೇಡ, ಅವ್ರು ಎಲ್ಲಾದ್ರೆ ಅಲ್ಲಿಗೆ ಹೋಗ್ತೀನಿ ನಾನು. ಗುರುಸಿದ್ದಗೌಡರು ಕರ್ಕೊಂಡು ಹೋಗ್ತೀನಿ. ಸ್ಟೇಟ್ ತಂದಿದ್ದಾರೆ, ಆ ಸಂಬಂಧಪಟ್ಟವರ ಹತ್ರ ತೆರವುಗೊಳಿಸುವ ವಿಚಾರವಾಗಿ ಅವರು ಮುಂದುವರಿತಾರೆ. ದಾಖಲೆಗಳನ್ನು ಕೊಡ್ತಾ ಇದ್ರೆ ನೀವೆಲ್ಲ. ಹಾಗಾಗಿ ಇನ್ನೂ ಅದಕ್ಕೆ ಹೇಳಿದೆ, ಯಾರಾದ್ರೂ ಹೋಗೋರಿದ್ರೆ ಹೋಗಿ, ನಿಮ್ಗೆ ರೈಟ್ಸ್ ಇದೆ ಅಂತ ನಾನೇ ಹೇಳಿದೆ. ಕೇಳಿ, ನೀವು ಎಲ್ಲಿ ನಿಮ್ಗೆ ಅನ್ಯಾಯ ಆಗಿದ್ರೆ ಕೇಳಿ. ನಿಮಗೆ ನಿಜವಾಗ್ಲೂ ಲೀಗಲಿ ಕಾನೂನಾತ್ಮಕವಾಗಿ ಕಟ್ಟಿದ್ರೆ ಅದನ್ನ ಕೆಡವೋದಾದ್ರೆ, ತೆರವುಗೊಳಿಸೋದಾದ್ರೆ ಪರಿಹಾರ ಕೊಡ್ಲಿ, ಇಲ್ಲ ಅಂತ ಹೇಳಿದ್ರೆ ಶಾಶ್ವತವಾಗಿ ಅವ್ರನ್ನ ಬಿಟ್ಟು ಬಿಡ್ಲಿ ಅಲ್ವಾ? ಆ ನಿಟ್ಟಿನಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಬಹಳ ವಿಶೇಷವಾಗಿದೆ. ಇವತ್ತು ಎಲ್ಲರ ಅಧ್ಯಕ್ಷ ಉಪಾಧ್ಯಕ್ಷ.
ಇನ್ನು ಇದೇ ವೇಳೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್ ಮಾತನಾಡಿ, ಮನೆ ಮನೆಗೆ ಪಟ್ಟಣ ಪಂಚಾಯಿತಿ ಈ ಕಾರ್ಯಕ್ರಮ ಸಾರ್ವಜನಿಕರಿಗೆ ಚರಂಡಿ ಸಮಸ್ಯೆ, ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ, ಇನ್ನು ಹಲವಾರು ಸಮಸ್ಯೆಗಳನ್ನು ಪ್ರತಿ ವಾರ್ಡ್ಗಳಲ್ಲಿ ಸದಸ್ಯರು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಸಮಸ್ಯೆಗಳನ್ನು ಅಲ್ಲಿಯೇ ಬಗೆಹರಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಮನೆ ಮನೆಗೆ ಅಂತೇಳಿ ನಿಮ್ ಇಡೀ ನಮ್ಮ ಜಗಳೂರು ಟೌನ್ನಾಗೆ ಪ್ರತಿ ಒಂದು ವಾರ್ಡಿಗೆ ಅಡ್ಡಾಡ್ತೀವಿ 10 ದಿನ. ಪ್ರತಿಯೊಂದು ಮನೆ ನಿಮ್ದು ಏನೇ ಸಮಸ್ಯೆ ಇದ್ರೆ ಹೇಳ್ಕೋಬೇಕು, ಕರ್ಕೊಂಡು ತೋರಿಸ್ಬೇಕು ನಮಗೆ. ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು, ಆ ವಾರ್ಡ್ ಸದಸ್ಯರು ಕರ್ಕೊಂಡು ಅಡ್ಡಾಡ್ತೀವಿ ನಾವು. ನಿಮ್ಮ ಸಮಸ್ಯೆ ತೋರಿಸ್ಕೊಂಡ್ರೆ ನಾವು ಅಲ್ಲಾದ್ರೆ ಅಲ್ಲೇ ಪರಿಹಾರ ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ನಾವು ಸ್ವಲ್ಪ ಟೈಮ್ ತಗೊಂಡು ಆ ಕೆಲಸ ಮುಗಿಸ್ತೀವಿ, ಮಾಡ್ಕೊಡ್ತೀವಿ. ನಮ್ಮ ಶಾಸಕರು 8 ಕೋಟಿ ಅನುದಾನ ತಂದಿದ್ದಾರೆ ಈ ಪಟ್ಟಣ ಪಂಚಾಯತಿಗೆ. ನಿಮ್ಮ ಈಗ ಏನು ಅವಶ್ಯಕತೆ ಇದೆ ಅಂತ ಸೇರಿಸಿದ್ರೆ ಅದನ್ನ ಸೇರಿಸ್ತೀವಿ ನಾವು, ತೋರಿಸ್ಬೇಕು ನಮಗೆ. ತೋರಿಸಿದ್ರೆ ಅದು ಕೆಲಸಗಳು ಸೇರಿಸಿ ಜಲ್ದಿ ಮಾಡಿಸ್ಕೊಡ್ತೀವಿ ಸರ್. ಮತ್ತಿನ್ನೊಂದು ಸರ್, ಇಲ್ಲಿ ಮಟ್ಟಿ ಮೇಲೆ ಬಹಳ ಬಡವರು ಇದಾರೆ, ಅಕ್ರಮ ಸಕ್ರಮ ಮಾಡ್ಕೊಡ್ಬೇಕು. ಯಾರ ಹೆಸರ ಮೇಲೆ ಆ ಜಾಗಗಳಿಲ್ಲ ಸರ್. ಪ್ರೈವೇಟ್ ಮನೆ ಕಟ್ಕೊಂಡಿದ್ದಾರೆ ಅಷ್ಟೇ ಅವರು, ಅದು ಜಾಗ ಮಾತ್ರ ಅವ್ರ ಹೆಸರಿಗಿಲ್ಲ. ಅದೊಂದು ಅಕ್ರಮ ಸಕ್ರಮವನ್ನು ನಮಗೆ ಮಾಡಿಸ್ಕೊಡ್ಬೇಕು ಸರ್. ಹೇಳಿ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷೆ ಲೋಕಮ್ಮ ಉಬ್ಳೇಶ್, ವೀರಶೈವ ಮಹಾಸಭಾದ ಮಾಜಿ ಅಧ್ಯಕ್ಷ ಶಿವನಗೌಡ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಆರ್ ತಿಪ್ಪೇಸ್ವಾಮಿ, ಸುನೀಲ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಲುಕ್ಮಾನುಲ್ಲಾ ಖಾನ್, ಮಹಮ್ಮದ್ ಅಲಿ, ಮಂಜುನಾಥ್, ಶಕೀಲ್ ಅಹಮದ್, ನಾಮನಿರ್ದೇಶಿತ ಸದಸ್ಯರಾದ ಕುರಿ ಜಯಣ್ಣ, ಶಾಂತಕುಮಾರ್, ತಾನಾಜಿ ಗೋಸಾಯಿ, ಮಂಜಣ್ಣ, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಹೇಶ್ವರಪ್ಪ, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಲೋಕೇನಾಯಕ್, ಕರವೇ ತಾಲೂಕು ಅಧ್ಯಕ್ಷ MY Mahantesh, ಪದಾಧಿಕಾರಿಗಳಾದ ತಿಪ್ಪಮ್ಮ, ಸುರೇಶ್ ಸಂಗೊಳ್ಳಿ, ಶಾಹಿನಾ ಬೇಗಂ, ಮುಖಂಡ ಸ್ವಾಮಿ ಸೇರಿದಂತೆ ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಗಳು, ಸ್ಥಳೀಯ ಮುಖಂಡರು ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.